ಬಂಧುಗಳೇ ನಮಸ್ಕಾರ, Tadbhavaಕ್ಕೆ ಸ್ವಾಗತ. ರಾಜ್ಯದಲ್ಲಿ ಮೊದಲ ಹಂತದ loksabha ಚುನಾವಣೆ ಮುಗಿದಿದ್ದು, ಚುನಾವಣೆ ನಡೆದ 14 ಕ್ಷೇತ್ರಗಳಲ್ಲಿ ಸೋಲು ಗೆಲುವಿನದ್ದೇ ದೊಡ್ಡ ಮಟ್ಟದ ಚರ್ಚೆ ನಡೆಯುತ್ತಿದೆ. ಫಲಿತಾಂಶದ ಕಾತರತೆಯನ್ನೂ ಸಹ ಹೆಚ್ಚಿಸಿದೆ. ಏಪ್ರಿಲ್ 26ರಂದು ನಡೆದ ದಕ್ಷಿಣ karnataka ಭಾಗದ ತುಮಕೂರು, ಹಾಸನ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು ಕೊಡಗು, ಚಾಮರಾಜನಗರ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಚುನಾವಣೆ ನಡೆದಿದ್ದು, ಇದರಲ್ಲಿ bjp ಜೆಡಿಎಸ್ಗೆ ಬಿಟ್ಟುಕೊಟ್ಟಿದ್ದ 3 ಕ್ಷೇತ್ರಗಳೂ ಸೇರಿವೆ. ಇನ್ನು ಈ ಪೈಕಿ ಕಲ್ಪತರು ನಾಡು ಸಿದ್ಧಗಂಗಾ ಕ್ಷೇತ್ರದ ಬೀಡಾದ ತುಮಕೂರು loksabha ಕ್ಷೇತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕಳೆದ ಬಾರಿ ಅಂದರೆ 2019ರ loksabha ಚುನಾವಣೆಯಲ್ಲಿ ಪ್ರತಿಷ್ಠೆಯ ಕಣವಾಗಿದ್ದ ಈ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಹಾಗೂ GS Basavaraju. ಈ ಚುನಾವಣೆಯಲ್ಲಿ GS ಬಸವರಾಜುರವರು 13,000 ಮತಗಳ ಅಂತರದಿಂದ ಗೆದ್ದಿದ್ರು. ಕಳೆದ ಬಾರಿ ಈ ಕ್ಷೇತ್ರದಲ್ಲಿ 79.2%ನಷ್ಟು ವೋಟಿಂಗ್ ಆಗಿತ್ತು. ಆದರೆ ಈ ಬಾರಿ ಅಂದರೆ 2024ರ loksabha ಚುನಾವಣೆಯಲ್ಲಿ ತುಮಕೂರು loksabha ಕ್ಷೇತ್ರದಲ್ಲಿ 78.05%ರಷ್ಟು ಮಾತ್ರ ಮತದಾನವಾಗಿದೆ. congress ಅಭ್ಯರ್ಥಿ ಒಕ್ಕಲಿಗ ಸಮುದಾಯದ SP Muddahanumegowda ಹಾಗೂ bjp JDS ಮೈತ್ರಿ ಅಭ್ಯರ್ಥಿ ಲಿಂಗಾಯತ ಸಮುದಾಯದ V somanna ನಡುವೆ ನೇರ ಪೈಪೋಟಿ ಏರ್ಪಟ್ಟು ಸ್ಥಳೀಯ ವರ್ಸಸ್ ಹೊರಗಿನವರು ಸಂಗತಿಯೇ ಪ್ರಮುಖ ಅಸ್ತ್ರವಾಗಿತ್ತು. ಇನ್ನು ಈ ಬಾರಿ ಕೈ ಅಭ್ಯರ್ಥಿಗೆ ಗ್ಯಾರಂಟಿ ಯೋಜನೆಗಳು, ಸ್ಥಳೀಯ ಎಂಬ ಭಾವನೆ, ಸಜ್ಜನಿಕೆ, ಹಿಂದೆ ಸಂಸದರಾಗಿ ಮಾಡಿದ ಕೆಲಸಗಳು ಗೆಲುವಿಗೆ ಸಹಾಯಕ ಎಂಬ ಲೆಕ್ಕಾಚಾರಗಳು ಕೈ ಪಾಳೆಯದದ್ದಾಗಿದ್ದರೆ, ಪ್ರಧಾನಿ ಮೋದಿ ನಾಮಬಲ, ಜೆಡಿಎಸ್ ಜೊತೆಗಿನ ಮೈತ್ರಿ, ಹಿಂದುತ್ವ ಕ್ಷೇತ್ರದಲ್ಲಿ ಮತ್ತೆ ಕಮಲ ಅರಳಿಸುತ್ತದೆ ಎಂಬುದು ಬಿಜೆಪಿಯವರ ನಿರೀಕ್ಷೆಯಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ. ಜೈ ಹಿಂದ್, ಜೈ karnataka.